ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ಹಸ್ತ್ರಾಣಿ ಸಮ್ಮರ ಸಮ್ಮರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನ ದೀಪ್ತಿ ಜ್ವಾಲ ಪರಿವೃತಾಯ ಸರ್ವದಿಕ್ಷೋಭನಕರಾಯ ಹೋಂ ಪಟ್ ಪರಬ್ರಹ್ಮಣೇ ಪರಂ ಜ್ಯೋತಿಷೇ ನಮೋ ನಮಃ. ನಮಶ್ಚಕ್ರಾಯ ವಿದ್ಮಹೇ ಸಹಸ್ರ ಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಆಷಾಢ ಮಾಸ ಆಷಾಢ ಮಾಸ ಶುದ್ಧ Ekadashi ಯನ್ನ ಪ್ರಥಮ Ekadashi ಅಂತ ನಾವು ಕರಿತೇವೆ. ನಮ್ಮ ಜನೇಂದ್ರಿಯಗಳನ್ನ ಹಿಡಿತದಲ್ಲಿ ಇಟ್ಟುಕೊಳ್ತಕ್ಕಂಥ ಒಂದು ವ್ರತವನ್ನ ಮಾಡೋಕೆ ಇದು ಸದಾ ಅವಕಾಶ ಅಂತಕ್ಕಂಥದ್ದು ಈ ಸಮಯದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಈ ಪ್ರಥಮ ಏಕಾದಶಿಯಲ್ಲಿ ಶ್ರೀಮನ್ನಾರಾಯಣ ಶಯನದಿಂದ ಎದ್ದು, ಶಯನ ಅಂದ್ರೆ ನಿದ್ರಿಸಿ ಹೇಳ್ತಕ್ಕಂಥದ್ದು, ಮಲಕ್ ಮಲಗ್ತಕ್ಕಂಥದ್ದಕ್ಕೆ ಶಯನ ಅಂತ ನಾವು ಕರಿತೇವೆ, ಹೌದಲ್ವಾ? ಶಯನೋತ್ಸವ ಕೇಳಿರ್ತೀರ. ಹಾಗೆ ಆ ಶಯನದಿಂದ ಎದ್ದು ಭಕ್ತರಿಗೆ ದರ್ಶನವನ್ನ ಕೊಡ್ತಕ್ಕಂಥ ಮೊದಲನೇ ದಿನ ಇಂಥ ಒಂದು ಪ್ರಥಮ ಏಕಾದಶಿಯ ದಿನ. ಅಂತ ಒಂದು ಪ್ರಥಮ Ekadashi ನಮಗೆ ಈ ಆರನೇ ತಾರೀಕು ಅಂತಕ್ಕಂಥದ್ದು ಬರ್ತಾ ಇದೆ, ಭಾನುವಾರ. ಅದರಲ್ಲೂ ರವಿವಾಸರ ಭಾನುವಾರ ಬಂದಿದೆ. ಈ ವಿಶ್ವಾವಸು ಸಂವತ್ಸರಕ್ಕೆ ರವಿನೇ ರಾಜ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಎಲ್ಲೆಲ್ಲಿಗೆ ಸಂಬಂಧ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ರವಿಯನ್ನ ಸೂರ್ಯ ಅಂತ ನಾವು ಕರಿತೇವೆ. ಸೂರ್ಯನಿಗೆ ಪೂಜೆ ಮಾಡಬೇಕಾದ್ರೆ ಸೂರ್ಯ ನಾರಾಯಣಾಯ ನಮಃ ಅಂತ ಕರಿತೀವಿ. ಅಲ್ಲೂ ಕೂಡ ನಾರಾಯಣನನ್ನ ಸೇರಿಸ್ತೀವಿ, ಹೌದಲ್ವಾ? ನರರನ್ನ ಕಾಪಾಡ್ತಕ್ಕಂಥವನೇ ನಾರಾಯಣ. ಈ ನರರನ್ನ ಕಾಪಾಡ್ತಕ್ಕಂಥದ್ದು ನಾರಾಯಣ. ನಾರಾಯಣನ ಪ್ರಾರ್ಥನೆಯನ್ನ ಮಾಡ್ತೀವಿ ನಿಜ. ಆದ್ರೆ ಆ ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ನಮ್ಮ ಜನೇಂದ್ರಿಯಗಳು ಹಿಡಿತದಲ್ಲಿಡಬೇಕು. ಇವತ್ತೂ ಕೂಡ ನೀವು ನೋಡೋದು, ಆಧ್ಯಾತ್ಮಿಕತೆಯನ್ನ ಇಟ್ಟುಕೊಂಡಿರ್ತಕ್ಕಂಥವರು ಪ್ರತಿ ಮಾಸದಲ್ಲಿ ಎರಡು Ekadashi ಬರುತ್ತೆ. ಆ Ekadashi ದಿವಸ ನಾನು ಉಪವಾಸನಪ್ಪ ಇವತ್ತು Ekadashi ಅಂತಾರೆ. ಯಾಕಂತಾರೆ? ಆರೋಗ್ಯ ಭಾಗ್ಯ, ಆಯಸ್ಸು ಇವೆಲ್ಲವೂ ಕೂಡ ನಮಗೆ ಲಭ್ಯವಾಗಬೇಕು ಅಂದ್ರೆ ಪ್ರತಿ ಪಕ್ಷಕ್ಕೆ ಅಂದ್ರೆ ಹದಿನೈದು ದಿನಗಳಿಗೆ ಒಂದು ಪಕ್ಷ, ಆ ಪಕ್ಷಕ್ಕೆ ಒಂದು Ekadashi ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಆ ದಿನ ಉಪವಾಸವನ್ನ ಇರಬೇಕು. ಉಪವಾಸ ಇದ್ದು ಮಾರನೇ ದಿನ ದ್ವಾದಶಿಯ ದಿನ ನಾವು ಆಹಾರವನ್ನ ಸ್ವೀಕರಿಸಬೇಕು. ನಮ್ಮ ಜನೇಂದ್ರಿಯಗಳನ್ನ ಹಿಡಿತದಲ್ಲಿ ಹಿಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಅಂದಿನ ಸಪ್ತ ಋಷಿಗಳು ಮೂಲ ತಾಡಪತ್ರ ಗ್ರಂಥದಲ್ಲಿ ಬ ಬರೆದಿಟ್ಟಿದ್ದಾರೆ. ಅದನ್ನೇ ಈಗ ನಾವೆಲ್ಲರೂ ಕೂಡ ಅನುಸರಿಸ್ತಾ ಇರೋದು.
ಅದರಲ್ಲಿ ಈ ಏಕಾದಶಿಯಲ್ಲಿ ಹನ್ನೆರಡು ಮಾಸಗಳು ಬರ್ತಕ್ಕಂತ Ekadashi ಇಪ್ಪತ್ತ ನಾಲ್ಕು Ekadashi. ಆ ಇಪ್ಪತ್ತು ನಾಲ್ಕು ಏಕಾದಶಿಯಲ್ಲಿ ಮೊದಲನೆಯದು ವೈಕುಂಠ Ekadashi. ಅಂದ್ರೆ ಈ ಮೊದಲನೆಯದು ಪ್ರಥಮ Ekadashi ಅಂತಕ್ಕಂಥವರು ಕೆಲವರ ವಾದ. ಕೆಲವರ ವಾದ ವೈಕುಂಠ Ekadashi, ವೈಕುಂಠದಲ್ಲಿ ಉದಯವಾಗ್ತಕ್ಕಂಥದ್ದೇ ಮೊದಲ Ekadashi. ಆದರೆ ನನ್ನ ಲೆಕ್ಕಾಚಾರದ ಪ್ರಕಾರ ಆಷಾಢ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಪ್ರಾಪ್ತಿಯಾಗ್ತಕ್ಕಂಥದ್ದೇ ಪ್ರಥಮ Ekadashi, ಮೊದಲನೇ Ekadashi. ಯಾಕೆಂದ್ರೆ ಶ್ರೀಮನ್ನಾರಾಯಣ ಕಣ್ಣು ಬಿಡ್ತಕ್ಕಂಥ ಸಮಯಕ್ಕೆ Ekadashi ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಅದು ನಮಗೆ ಪ್ರಥಮ Ekadashi. ಇವತ್ತು ಕೂಡ ದೊಡ್ಡ Ekadashi ಅಂತಾನೆ ಗ್ರಾಮೀಣ ಪ್ರದೇಶದಲ್ಲಿ ಕರೀತಕ್ಕಂಥದ್ದು. ಇಂಥ ಒಂದು ದಿನ ನೀವು ಉಪವಾಸವನ್ನ ಮಾಡಿ ನಿಮ್ಮ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆಗಳನ್ನ ಸಲ್ಲಿಸ್ತಕ್ಕಂಥದ್ದು, ಪೂಜೆಗಳನ್ನ ಮಾಡ್ತಕ್ಕಂಥದ್ದು, ಅಭಿಷೇಕಗಳನ್ನ ಮಾಡ್ತಕ್ಕಂಥದ್ದು. ಏನ್ ನಮ್ಮ ಕುಟುಂಬದಲ್ಲಿ ಆರೋಗ್ಯ ಭಾಗ್ಯವನ್ನ ಅನುಗ್ರಹಿಸು. ಇವತ್ತು ನಾವು ಸಂಕಲ್ಪದಲ್ಲಿ ಹೇಳ್ತೀವಿ, ಶರ್ಕರ ವ್ಯಾಧಿ, ಅರ್ಬುದ, ರಕ್ತ ಪಿತ್ತಾದಿ ಪ್ರಶಮನ ದ್ವಾರೆ ಮಮ ಶರೀರೇ ವಜ್ರವದೃಢಕಾಯ ಸಿದ್ಧ್ಯರ್ಥಂ. ಹೌದಲ್ವಾ? ನಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದ ಶರ್ಕರ ವ್ಯಾಧಿ ಅಂದ್ರೆ ಸಕ್ಕರೆ ಕಾಯಿಲೆ, ಅರ್ಬುದ, ರಕ್ತ ಕಾಯಿಲೆಗಳು, ಪಿತ್ತಾದಿ ಕಾಯಿಲೆಗಳು ವಾಸವಾಗಿ ಮಮ ಶರೀರೇ ಅಂದ್ರೆ ನನ್ನ ಶರೀರ ವಜ್ರದಂತೆ ಗಟ್ಟಿಯಾಗಲಿ ಹೇ ಭಗವಂತ ಅಂತ ಹೇಳಿ ಏನು ಪ್ರಾರ್ಥನೆಯನ್ನ ಮಾಡ್ತೀವೋ ಅಂತ ಒಂದು ಮಮ ಶರೀರೇ ವಜ್ರವದೃಢಕಾಯ ಸಿದ್ಧಿಯಾಗಬೇಕು ಅಂತ ಅಂದ್ರೆ, ನಮ್ಮ ಶರೀರ ವಜ್ರದಂತೆ ಗಟ್ಟಿಯಾಗಬೇಕು ಅಂತ ಅಂದ್ರೆ ಈ ಪ್ರಥಮ ಏಕಾದಶಿಯ ಉಪವಾಸವನ್ನ ಮಾಡಿ ಏಕಾಗ್ರತೆಯಿಂದ ನಿಮ್ಮ ನಿಮ್ಮ ಕುಲದೇವರನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಕೆಲವರು ಅನ್ಕೋತಾರೆ ಕುಟುಂಬದ ಮುಖ್ಯಸ್ಥರು, ಈ ಮನೆಗೆ ನಾನು ಎಷ್ಟೆಲ್ಲಾ ಕಷ್ಟಪಟ್ಟಿದ್ದೀನಿ ಅಂತಾರೆ. ಕೆಲವರು ಅಂತಾರೆ ಎಲ್ಲ ನಮ್ಮ ಮನೆ ದೇವರ ಅನುಗ್ರಹ ಅಂತಾರೆ. ಇದರಲ್ಲಿ ಯಾವುದು ಸತ್ಯ ನೀವೇ ಹೇಳಿ. ಕೆಲವರು ಹೇಳ್ತಾರೆ ನನ್ನಿಂದಾನೇ ಎಲ್ಲ ಆಗಿದ್ದು ಅಂತಾರೆ. ಕೆಲವರು ಮನೆ ದೇವರ ಅನುಗ್ರಹ ಇತ್ತಪ್ಪ ಅದರಿಂದ ಆಗ್ತಾ ಇದೆಯಪ್ಪ ಅಂತಾರೆ. ಆದ್ರೆ ನಿಮ್ಮ ಮನೆಗೆ ನೀವು ಯಜಮಾನರಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬವನ್ನ ನಡೆಸ್ತಕ್ಕಂಥದ್ದು ನಿಮ್ಮ ಕುಲದೇವತೆ, ನಿಮ್ಮ ಮನೆ ದೇವರ. ಅದಕ್ಕೋಸ್ಕರನೇ ಪ್ರತಿ ವರ್ಷಕ್ಕೆ ಒಮ್ಮೆ ಮನೆ ದೇವರಿಗೆ ಹೋಗ್ಬೇಕು ಅಂತಕ್ಕಂಥದ್ದು ತಿಳಿದಿರ್ತಕ್ಕಂಥವರು ಪ್ರತಿ ಈ ಪ್ರಥಮ ಏಕಾದಶಿಯಲ್ಲಿ ಮನೆ ದೇವರಿಗೆ ಹೋಗಿ ಪೂಜೆಯನ್ನ ಮಾಡ್ತಕ್ಕಂಥ ಒಂದು ಪದ್ಧತಿ ಇವತ್ತಿಗೂ ಕೂಡ ಕೆಲ ಗ್ರಾಮೀಣ ಭಾಗದಲ್ಲಿದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಕುಲದೇವತೆಯನ್ನ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ, ಭಕ್ತಿಯಿಂದ ಕೇಳ್ಕೊಳ್ಳಿ.
ನಮಗ್ ಸಂಕಟ ಬಂದಾಗ ನಾವೇನ್ ಮಾಡ್ಬೇಕು? ವೆಂಕಟರಮಣ, ಹೌದಲ್ವಾ? ಆ ಪ್ರಥಮ ಏಕಾದಶಿಯಲ್ಲಿ ಉಪವಾಸವನ್ನ ಮಾಡಿ ಮಾರನೇ ದಿನ ಪ್ರಥಮ ದ್ವಾದಶಿಯ ದಿನ ನಿಮ್ಮ ಮನೆ ದೇವರಿಗೆ ನಿಮ್ಮ ಕೈಯಲ್ಲಾದಷ್ಟು ಭಕ್ಷ್ಯಗಳನ್ನ ನೈವೇದ್ಯವನ್ನ ಮಾಡಿ ನಂತರ ಆ ನೈವೇದ್ಯ ಮಾಡಿ ಬಿಟ್ಟಿರ್ತಕ್ಕಂಥ ಪ್ರಸಾದವನ್ನ ನೀವು ಭಂಜಿಸಬೇಕು. ಆವಾಗ ನಿಮ್ಮ ಶರೀರದಲ್ಲಿ ಒಂದು ಪಚನ ಕ್ರಿಯೆ ಅಂತಕ್ಕಂಥದ್ದು ಸರಿಯಾಗಿ ನಡೆಯೋದು ವರ್ಷ ಪೂರ್ತಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಪಾಪ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ದರ್ಶಿನಿಯಲ್ಲಿ ತಿನ್ಬಿಡೋದು, ಸಿಕ್ ಸಿಕ್ಕದ ಕಡೆ ತಿನ್ನೋದು, ಸಿಕ್ ಸಿಕ್ಕಿದ ಆಹಾರ ತಿನ್ನೋದು. ಇವತ್ತು ನೀವು ಏನ್ ನೋಡ್ತಾ ಇದ್ದೀರಾ? ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು ಇರ್ಬೋದು, ಸರಣಿ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು ಇರ್ಬೋದು, ಚೆನ್ನಾಗಿರೋರೇ ಸಾವನ್ನ ಹಪ್ತಾ ಇರ್ತಕ್ಕಂಥದ್ದು, ಮೃತ್ಯು ದೋಷಕ್ಕೆ ತುತ್ತಾಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಅಂದಿನ ಕಾಲದಲ್ಲಿ ಎಷ್ಟು ವರ್ಷಗಳ ಕಾಲ ಬದುಕ್ತಾ ಇದ್ರು. ಇವತ್ತು ಒಬ್ಬ ಬ್ರಾಹ್ಮಣ, ಒಬ್ಬ ಅರ್ಚಕ ಆಶೀರ್ವಾದವನ್ನ ಮಾಡ್ಬೇಕಂದ್ರೆ ಹೇಳ್ತಾನೆ ಮಂತ್ರ ಏನಂತ? ಶತಮಾನಂ ಭವತಿ ಶತಾಯು ಪುರುಷ ಸತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಅಂದ್ರೆ ನೂರು ವರ್ಷಗಳ ಕಾಲ ಬದುಕುವಂತ ಆಶೀರ್ವಾದವನ್ನ ಮಾಡ್ತಾರೆ. ಅಂದ್ರೆ ಅವತ್ತಿನ ಕಾಲದಲ್ಲಿ ನೂರ ಇಪ್ಪತ್ತು ವರ್ಷಗಳು, ನೂರ ಮೂವತ್ತು ವರ್ಷಗಳು ಬದುಕಿದ್ದವರುಂಟು. ಯಾಕೆ ಅಂದ್ರೆ ಅವರ ಆಹಾರ ಪದ್ಧತಿ, ಉಪವಾಸಗಳು, ಅವರ ಕಠಿಣ ಶ್ರಮ ಇವೆಲ್ಲವೂ ಕೂಡ ಇತ್ತು. ನಮಗೂ ಕೂಡ ಋಷಿಗಳು ಹೇಳಿದ್ರು, ಈ ಒಂದು ಆಷಾಢ ಮಾಸದಲ್ಲಿ ಪ್ರಥಮ Ekadashi ಬರುತ್ತೆ, ಆ ಏಕಾದಶಿಯನ್ನ ಉಪವಾಸವನ್ನ ಮಾಡು, ನಿನ್ನ ಆರೋಗ್ಯ ಚೆನ್ನಾಗಿರುತ್ತೆ, ನಿನ್ನ ಶರೀರದಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ರೋಗ ರುಜಿನಗಳು ದೂರವಾಗತ್ತೆ ಅಂತ ಹೇಳಿದ್ರು. ಆದ್ರೆ ಎಷ್ಟು ಜನ ಮಾಡ್ತಾ ಇದ್ದೀರಾ? ಇಂಥ ಒಂದು ಪ್ರಥಮ ಏಕಾದಶಿ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಅನುಗ್ರಹವನ್ನ ಮಾಡ್ಕೊಳ್ಳಿ, ಆಚರಣೆಯನ್ನ ಮಾಡಿ, ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ತಕ್ಕಂತ ಕೆಲಸವನ್ನ ಮಾಡಿ. ಕೆಲವರು ಹೇಳ್ತಾರೆ ಉಪವಾಸ ಮಾಡಿದ್ರೆ ಅಯ್ಯೋ ಗ್ಯಾಸ್ ಬಂದ್ಬಿಡುತ್ತೆ ಗುರುಗಳೇ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡುತ್ತೆ ಗುರುಗಳೇ, ಟೈಮ್ ಸರಿಯಾಗಿ ತಿನ್ನೋದಿಲ್ಲ ಗುರುಗಳೇ. ಹಿಂದೆ ಎಲ್ಲ ಟೈಮ್ ಸರಿಯಾಗಿ ತಿಂತಾ ಇದ್ರಾ? ಕಣ್ಣು ತುಂಬಾ ನಿದ್ದೆ ಮಾಡ್ತಾ ಇದ್ರು ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅವರು ಹರ ಹೊಟ್ಟೆ ತಿಂದ್ರು ಸಹಿತ ಕಣ್ಣು ತುಂಬಾ ನಿದ್ದೆ ಮಾಡೋರು. ಅವರ ಕೆಲಸ ಆಯ್ತು, ಅವರ ಕಾರ್ಪಣ್ಯ ಆಯ್ತು. ರಾತ್ರಿ ಎಂಟು ಗಂಟೆಗೆ ಮನಗ್ ಬಿಡ್ತಾ ಇದ್ರು, ಬೆಳಗ್ಗೆ ನಾಲ್ಕು ಗಂಟೆಗೆ ಏಳ್ತಾ ಇದ್ರು. ಕಷ್ಟಪಟ್ಟು ಕೆಲಸವನ್ನ ಮಾಡೋರು. ಕಷ್ಟ ಎಷ್ಟು ಕಷ್ಟ ಪಡೋರು ಅಷ್ಟೇ ಚೆನ್ನಾಗಿ ಅವರಿಗೆ ನಿದ್ರೆ ಅಂತಕ್ಕಂಥದ್ದು ಬರ್ತಾ ಇತ್ತು. ಇತ್ತೀಚೆಗೆ ಸಕಾಲಕ್ಕೆ ಆಹಾರ ಸ್ವೀಕರಿಸಲ್ಲ, ಹಾಗಾಗಿ ನಿಮಗೆ ನಿದ್ದೆ ಬರಲ್ಲ. ನಿದ್ದೆ ಬಂದ್ರೂ ಸಹಿತ ನೀವು ಮಾಡೋಕ್ಕಾಗಲ್ಲ. ಇಲ್ದೇ ಇರತಕ್ಕಂಥ ಗೊಂದಲಮಯವಾದ ಜೀವನವನ್ನ ಜೀವನವನ್ನ ನಡೆಸ್ತಾ ಇದ್ದೀರಾ, ಹೌದಲ್ವಾ? ಅದಕ್ಕೆ ಹೇಳೋದು, ಇಂಥ ಒಂದು ಪ್ರಥಮ ಏಕಾದಶಿಯಲ್ಲಿ ನಾವು ಉಪವಾಸವನ್ನ ಮಾಡಿ, ಫಾಸ್ಟಿಂಗ್ ಅಂತಕ್ಕಂಥದ್ದನ್ನ ಮಾಡಿ, ಶರೀರವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಮ್ಮ ಆರೋಗ್ಯ ಭಾಗ್ಯ ಪ್ರಾಪ್ತಿಯಾಗತ್ತೆ, ಶ್ರೀಮನ್ನಾರಾಯಣನ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಆಗ ನಮಗೆ ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು ವೃದ್ಧಿ ಆಗತ್ತೆ, ಆಯಸ್ಸು ಅಭಿವೃದ್ಧಿ ಆಗತ್ತೆ. ನಿಮಗೆಲ್ಲರಿಗೂ ಕೂಡ ಆ ನರರನ್ನ ಕಾಪಾಡ್ತಕ್ಕಂಥ ನಾರಾಯಣನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೀನಿ.